ಅಪ್ಪ, ಬಂದ್ ಹೆಂಗ ಸ್ಟೇಷನ್ ಸೇರ್ಕೊಂಡ್ವಿ ಕಣಜಿ. ನಾನೆಲ್ಲಿ ಬಸ್ ತಪ್ಪಿಸ್ಕೊಂಬಿಡ್ತೀವ ಅಂತ ಅನ್ಕೊಂಬಿಟ್ಟಿದ್ದೆ. ಹೆಂಗ ಬಸ್ ತಪ್ಪಿಸ್ಕೊಂಡ್ಲಿಲ್ಲ, ಕರೆಕ್ಟ್ ಟೈಮಿಗೆ ಬಂದ್ ಸೇರ್ಕೊಂಡ್ವಿ ಅತ್ತಾಗ ಸ್ಟೇಷನಿಗೆ. ಅಯ್ಯ, ಇನ್ನೊಂದ್ ಸ್ವಲ್ಪ ಹೊತ್ತಾಗಿದ್ರೆ ಬಸ್ನೇನು ಹೋಗ್ಬಿಡ್ತದ ಮುಂದಕ್ಕೆ. ಹಾ, ಈ ಗಿರ್ಜಿನ ಬರೋದ್ ಲೇಟ್ ಮಾಡಿದ್ಲು. ಅಯ್ಯ, ಏನ್ ಮಾಡನ್ ಹೇಳತ್ತಾಗೆ, ಬೆಳಗ್ಗೆನೆ ಎದ್ದು ಹ್ಮ್, ಬರ್ಬೇಕಲ್ಲ. ಹ್ಮ್ ಇನ್ನ ನಿದ್ದೆನೆ ಆಗಿರ್ಲಿಲ್ಲ ಸರಿಯಾಗಿ. ಹ್ಮ್, ಇನ್ನ ನಸುಕ್ನಾಗ ಎದ್ಬಿಟ್ನೆ, ಹಂಗಾಗಿ ಒಂದ್ ಈಟ್ ರೆಡಿ ಆಗೋದ್ ಲೇಟ್ ಆತು. ಹ್ಮ್ ಅದಕ್ಕೆ ಹಿಂಗ್ ಲೇಟ್ ಆಗಿ ಓಡ್ ಬಂದೆ. ಅಯ್ಯ, ನಿನ್ನ ಎಂಟು ಗಂಟೆಗೆ ಎದ್ದಾಳ ಪಾತಿ ಮನೆ ಬೇಗ ಎದ್ದು ರೆಡಿಯಾಗಿ ಬಂದಾಳೆ, ನಿನಗೇನಾಗಿತ್ತು? ಅಯ್ಯ, ನನ್ಗೆ ಯಾಕ ರಾತ್ರಿ ಸರಿಯಾಗಿ ನಿದ್ದೆನೆ ಬರ್ಲಿಲ್ಲ, ಹಂಗಾಗಿ ಎದ್ದೇಳೋದು ಒಂದೀಟು ತಡವರ್ಸ್ದಂಗ ಆತು. ಹ್ಮ್ ಅದಕ್ಕೆ ಹಂಗ ಆತು. ಈಗೇನ್ ಬಿಡು, ಬಂದ್ ಸ್ಟೇಷನ್ ತಲುಪಿದೀವಲ್ಲ. ಹ್ಮ್ ಏನ್ ಗುಂಡಜ್ಜಿ, ನಿನ್ ತಂಗಿ ರಂಗಜ್ಜಿ ಕಾಣಿಸ್ತಾನೆ ಇಲ್ಲ, ಯಾಕೆ ಊರಿಗಿರಿಗೆ ಹೋತ ಏನ್ ಮನೆಗೈತಾ? ಅಯ್ಯ, ಆಕೆ ಎಲ್ಲಿರ್ತಾಳಮ್ಮ? ಆ ಬಂದ್ ಯೋಸ್ ದಿನ ಆತು, ಕೆಲ್ಸ ಬಿಟ್ಟು ಬಂದಿನಿ ಅಂತ ಹೇಳಿ ಇದ್ದುದ್ದೇ ಒಂದ್ ಬಂದ್ ಮಾಡ್ಕೊಂಡಿದ್ಲು. ನಿನ್ನೆ ಜಾತ್ರೆಗೆ ಹೋಗ್ ಬಂದಿದ್ದೆ ತಡ, ಏ ನನಗೆ ಕೆಲ್ಸ ಐತೆ ಅರ್ಜೆಂಟ್ ಫೋನ್ ಬಂದತಿ ಅಂತ ಮೊಮ್ಮಗನ್ ಕರ್ಕೊಂಡು ಒಂಟೆ ಬಿಟ್ಲು. ಆ ಸರಿ, ಯಾರಿಗೂ ಹೇಳಲಿಲ್ಲ ಕೇಳಲಿಲ್ಲ, ಗಡ ಗಡ ಒಂಟೆ ಬಿಟ್ಲ. ಹಂಗಾಗಿ ಮತ್ತಿನ್ನೇನು ಇನ್ನೊಂದ್ಸಲಿ ಆ, ರಜಾ ಮಾಡ್ಕೊಂಡ್ ಬಾರೆ ಅಂತ ಹೇಳಿ ಕಳಿಸ್ದೆ, ಹೋದ್ಲು ನಿನ್ನೆಯ ಬೆಂಗಳೂರಿಗೆ. ಅಯ್ಯೋ ಹೌದಾ? ಅದಕ್ಕೆ ನಾನು ನಿನ್ನೆನೆ ಕೇಳೋಣ ಅನ್ಕೊಂಡೆ, ಅವಜ್ಜಿ ಯಾವಾಗ್ಲೂ ನಿನ್ ಜೊತೆ ಕುಂತಿರ್ತಿತ್ತು, ಅಯ್ಯೋ ಅಲ್ಲಿ ಕಾಣಿಸ್ಲೇ ಇಲ್ಲ ಅಂತಂದು ಮರ್ತೆ ಹೋತ್ ನಿನ್ನೆ ಕೇಳೋದು. ಈ ಮದ್ವೆ ಇದ್ರಾಗೆ ಆ, ಹೋಗೋದು ಮಾತಾಡೋದು ಇದ್ರಾಗೆ ಕೇಳೋದು ಮರ್ತೆ ಹೋತು. ಪಾಪ, ಆ, ಆ ಅಜ್ಜಿನೂ ಇದ್ದಿದ್ರೆ ಬರ್ತುತ್ ನಮ್ ಜೊತೆ ಮದ್ವಿಗೆ. ಇದ್ದಿದ್ರೆ ಬರ್ತದ್ಲಮ್ಮ, ಏನ್ ಮಾಡಕ್ಕಾಕತಿ, ಅವಳಿಗೂ ಕೆಲ್ಸ ಅಲ್ವೇ, ಏಟ್ ದಿನ ಆತ್ ಬಂದು, ಅದಕ್ಕೆ ಹೋದ್ಲು. ಏ ಅಲ್ ಕಡೆ ಪಾರಿ, ಎಷ್ಟು ಗಂಟೆ ಬರ್ತದ ಟ್ರೈನು ಕೇಳ್ದೆ ಇಲ್ಲ? ಏ ಆ ಸ್ಟೇಷನ್ ಒಳಗೆ ಕೇಳ್ಕೊಂಡ್ ಬರ್ಲಿಲ್ಲ, ಟಿಕೆಟ್ ಮಾಡಿಸ್ಕೊಂಡಾಗ ಕೇಳ್ದೆ. ಹ್ಮ್ ಇನ್ನೇನ್ ಬರ್ತತಮ್ಮ, ಇನ್ನೇನ್ ಟೈಮ್ ಆತು, ಇನ್ನೊಂದ ಕಾಲ್ ಗಂಟೆಗೆ ಬರ್ತತಿ ಅಂತ ಹೇಳ್ದ. ನೋಡು, ಇನ್ನ ಕಾಲ್ ಗಂಟೆ ಐತಿ ಬರೋದ್ ಟ್ರೈನ್. ಆ ನಾನು ಅವಸರ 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 ಮಾಡ್ಕೊಂಡು ಅಯ್ಯೋ ಟ್ರೈನಲ್ಲಿ ಹೊಂಟೋಗ್ಬಿಟ್ಟತ ಅಂತ ಹೇಳಿ ಭಯ ಭಯ ಪಟ್ಕೊಂಡು ಬಂದ್ಬಿಟ್ಟೆ. ಅಯ್ಯೋ, ಟ್ರೈನ್ ಹೋಗೋದಂಗ ಇರ್ಲಿ, ಅಲ್ಲಿಂದ ಬಸ್ ಹತ್ಕೊಂಡು ಸ್ಟೇಷನಿಗೆ ಬರ್ಬೇಕಲ್ಲ. ಆ ಅಲ್ಲಿ ನೀನ್ ಬಸ್ ಮಿಸ್ ಮಾಡ್ಕೊಂಡ್ರೆ ಇಲ್ಲಿಗೆ ಹೆಂಗ್ ಟೈಮ್ ಸರಿಯಾಗಿ ತಲುಪ್ತೀಯ? ಆ ಅದಕ್ಕೆ ಹೇಳಿ ದಾಟಯ್ಯ. ಏ ಆಟ ಗೀಟ ಮಾಡ್ಕೊಂಬಂದ್ರ ಆಗ್ತದ ಬಿಡಜ್ಜಿ. ಹ್ಮ್ ಅದೇನ್ ಆಟದನೇ ಇಪ್ಪತ್ತು ರೂಪಾಯಿ ಕೊಟ್ರೆ ಕರ್ಕೊಂಬಂದ್ ಬಿಡ್ತದ. ಹಂಗಾರ ನೀನ್ ಒಬ್ಬಳೇ ಬರ್ಬೇಕಾಗಿತ್ತು ಆಟದಾಗಿ. ಹಾ ಚೆನ್ನಾಗಿ ಮಕ್ಕಂದು ನಿದ್ದೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೊತ್ಕೊಂಡು ಆಟದಾಗ ಬಂದ್ಬಿಟ್ಟು ಆಮೇಲೆ ಇಳ್ದು ಟ್ರೈನ್ ಹತ್ತನಾಗಿತ್ತು. ಏ ಹೋಗ್ಲಿ ಬಿಡ ಜೊತೆಗೆ, ಸುಮ್ಮನೆ ತಮಾಷೆಗೆ ಅಂದೆ. ಹ್ಮ್ ಸೀಟ್ ಮಾಡ್ಕೊಂಬೇಡ. ಅಲೇ ಇದ್ಯಾಕೆ ಪಾತಿ ಮಕ ಹಿಂಗ್ ಮಾಡ್ಕೊಂಡಿಯಾ, ಏನಾತು? ಅರೇ ಪಾರಿಂದು ಅಕ್ಕ, ನಮ್ದಕ್ಕೆ ಬೆಳಗ್ಗೆ ಬರೋ ಅವಸರದಲ್ಲಿ ಬೆಳಗ್ಗೆ ಬಾತ್ರೂಮ್ಗೆ ಹೋಗಿಲ್ಲ, ಜೋರ್ಸೆ ಬಂದ್ಬಿಟ್ಟಿದೆ. ಏನ್ ಮಾಡ್ಲಿ ನಂಗೆ ಗೊತ್ತಿಗೆ ಆಗ್ತಾ ಇಲ್ಲ, ತುಂಬಾ ಅರ್ಜೆಂಟ್ಗೆ ಆಗ್ಬಿಟ್ಟಿದೆ.
ಅಯ್ಯೋ ನನ್ ಶಿವನೇ, ಅಲ್ಲೇ ಫಾತಿಮಾ ಈ ಮದುವೆ ಒಂಟಿವಿ ಅಂತ ಗೊತ್ತು, ಅದನ್ನೆಲ್ಲ ಬೆಳಗ್ಗೆ ಅಲ್ಲೇ ಮುಗಿಸ್ಕೊಂಡ್ ಬರ್ತಾರೆ ಮನೆಗೆ, ಇಲ್ಲಿ ಬಂದು ಬಾತ್ರೂಮ್ ಅರ್ಜೆಂಟ್ ಆಗೈತಿ ಅಂತೀಯಲ್ಲಿ. ಅರೇ ಸುಶೀಲದ ಅಕ್ಕ, ಏನು ಮಾಡೋದು, ನಮ್ದಕ್ಕೆ ಟೈಮ್ಗೆ ಸರಿಯಾಗಿ ಅದು ಬರೋದೇ ಇಲ್ಲ. ನಮ್ದು ಕರೆಕ್ಟ್ ಆಗಿ ಏಳುವರೆ ಟೈಮಿಗೆ ಬಂದ್ಬಿಡುತ್ತೆ ಅದು. ಹಾ ಏನು ಮಾಡೋದು, ಬೆಳಗ್ಗೆನೇ ನಾನು ಹೋಗಿದ್ದೆ, ಆದ್ರೂ ಅದಕ್ಕೆ ಬರ್ಲೇ ಇಲ್ಲ ಸುಶೀಲಿಂದು ಅಕ್ಕ. ಆದ್ರೆ ಈಗ ಕರೆಕ್ಟ್ ಆಗಿ ಏಳುವರೆಗೆ ಆಗ್ಬಿಟ್ಟಿದೆ ನೋಡಿ, ಈಗ ಬರ್ತಾ ಉಂಟು. ಅಯ್ಯೋ ಈಗ ಏನ್ ಮಾಡ್ತೀಯ ಪಾತಿ, ಎಲ್ಲೋಕಿಯ? ಅರೇ ಗಿರ್ಜಿಂದು ಅಕ್ಕ, ನನ್ಗೆ ಏನು ಮಾಡಬೇಕು ಅಂತ ಗೊತ್ತಿಗೆ ಆಗ್ತಾ ಇಲ್ಲ. ಅರೇ ಗುಂಡುದಕ್ಕೆ ಅಜ್ಜಿ, ನಮ್ದಕ್ಕೆ ಹಿಂಗೆ ಬಾತ್ರೂಮ್ಗೆ ಹೋಗಿ ಹಿಂಗೆ ವಾಪಸ್ ಬಂದ್ಬಿಡ್ಲೆ? ಅಯ್ಯೋ ಪಾಪ, ಹೆಂಗ್ ತಡ್ಕೊಂಡಿಯ ಫಾತಿಮಾ? ಹೋಗ್ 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 ಬರೋಗಿಲ್ಲ. ಹ್ಞೂ ಟ್ರೈನ್ ಬರೋದು ಓದ್ತೈತೇನಾ? ಹ್ಞೂ ಹೋಗ್ ಹೋಗ್ ಬೇಗ ಮುಗಿಸ್ಕೊಂಡ್ ಬರೋಗ್. ಅಯ್ಯೋ ಏನ್ ಹೇಳ್ತಿದೀಯ ಅಜ್ಜಿ ನೀನು? ಈಗ ಅಕ್ಕೇನಾರ ಹೋಗ್ ಬಾತ್ರೂಮಿಗೆ ಕುತ್ಕೊಂಡ್ರೆ ಆಟ ಎಲ್ಲ ಏಳುವರೆ ಆಗೈತೆ, ಇನ್ನೇನ್ ಟ್ರೈನ್ ಬರೋ ಹೊತ್ತು. ಹ್ಞೂ ಅಕ್ಕಿನ್ನೇನಾರ ಬಾತ್ರೂಮ್ಗೆ ಹೋಗಿ ಕುತ್ಕೊಂಡ್ರೆ ಆಟೆ ಕತೆ, ಆಮೇಲೆ ಟ್ರೈನ್ ಹೋಗಿರ್ತತಿ. ಏ ಬ್ಯಾಡ ಬೇಡ, ಸುಮ್ನೆ ನಿಂತ್ಕೊಳ್ಳೆ ತಡ್ಕೊಂಡು ಒಂದಿಟ್ಟ. ಹ್ಞೂ ಟ್ರೈನ್ ಹತ್ತಿದ್ಮೇಲೆ ಹ್ಞೂ ಹೋಗುವಂತೆ, ಎಷ್ಟ್ ಬೇಕಾದ್ರೂ ಕುತ್ಕೊಳ್ಳಂತೆ ಟ್ರೈನಾಗಿ. ಹ್ಮ್ ಊರ್ ಬರೋವರೆಗೂ ಅದ್ರಾಗೆ ಕುತ್ಕೊಳಂತೆ. ಈಗ ಒಂದಿಟ್ಟು ತಡ್ಕೊಂಡ್ ಇಟ್ಕ. ಅರೇ ಕ್ಯಾಗೆ ತಡ್ಕೊಳ್ಳೋದು ಪರಿಂದು ಅಕ್ಕ, ನಮ್ದಕ್ಕೆ ತುಂಬಾಗೆ ಅರ್ಜೆಂಟ್ಗೆ ಆಗ್ಬಿಟ್ಟಿದೆ. ಏನೂ ಆಗೋದಿಲ್ಲ, ಒಂದಿಟ್ಟು ತಡ್ಕ, ಇನ್ನೇನ್ ಟ್ರೈನ್ ಬಂದ್ಬಿಡ್ತತಿ, ಅದ್ಕೇನ್ ಕುತ್ಕೊಂಡ್ಬಿಡಂತೆ. ಏ ಹೆಂಗೆ ತಡ್ಕಂತಾಳ ಪಾಪ ಆಕಿ, ಅಷ್ಟೊಂದು ಅರ್ಜೆಂಟ್ ಆಗೈತೆ ಅಂತ ಹೇಳ್ತದಾಳೆ, ಅದ್ ಹೆಂಗ್ ತಡ್ಕನಕಾಕತಿ? ಅರೇ ಹೌದು ಗುಂಡು ದಿಕ್ಕಿ ಅಜ್ಜಿ, ನಮ್ದಕ್ಕೆ ತಡ್ಕೊಳಕ್ಕೆ ಆಗ್ತಾನೆ ಇಲ್ಲ. ನೀವು ಸ್ವಲ್ಪ ಪಾರಿಂದು ಹಕ್ಕಾಗೆ ಹೇಳಿ. ಆಗ ನೋಡಲ್ಲಿ ಟ್ರೈನ್ ಬಂತು ಅಂತಂದು ಅಲ್ಲ ಹೇಳ್ತದಾರಲ್ಲಿ. ಆ ನೀನ್ ಈಗ ಹೋಗಿ ಬಾತ್ರೂಮಿಗೆ ಕುತ್ಕೊಂತೀಯ, ಇನ್ನೇನ್ ಬಂತಂತೆ ತಡ್ಕಳೆ ಫಾತಿಮಾ. ಈ ಟ್ರೈನಾಗ ಹತ್ಕೊಂಡ್ ಕುತ್ಕೊಂಡ್ರೆ ಆಮೇಲೆ ಗಡಗಡ ಹೋಗಿ ಬಾತ್ರೂಮ್ ಹತ್ರ ನಿಂತ್ಕಂತೆ. ಹ್ಮ್ ಹಾಕಿದ್ಲ ಪೈಕಿ ಬಾಂಬ. ಅಯ್ಯೋ ಅಯ್ಯೋ ಕರ್ಮ, ಅಯ್ಯಯ್ಯೋ ಪಾರಿ ತಡ್ಕೊಳಕ್ಕಾಗ್ತಿಲ್ಲ ಕಣಿ. ಅರೆ ಕ್ಯಾ ಗಿರ್ಜಿಂದು ಅಕ್ಕ, ನಿಮ್ದಕ್ಕೆ ನೀವು ಯಾವಕ್ಕೆ ಉಸ್ಕೆ ಬಿಟ್ಟಿಲ್ವೇ? ಅರೆ ಒಂದ್ ತಿಳ್ಕೊಂಬಿಡಿ, ಗಾನ್ ಗೀತ್ ಗಾಯತು ಶರೀರ್ ತು ಸುಖ ಪಾಯೆ. ನಮ್ಮ ಅಪ್ಪನಾಣೆಗೂ ನೀನ್ ಏನ್ ಹೇಳ್ದೆ ಅಂತ ನಂಗೆ ಅರ್ಥನೇ ಆಗ್ಲಿಲ್ಲ ಕಣೆ. ಅವಳು ಹೇಳ್ತಾ ಇರೋದು ಊಸ್ ಬಿಟ್ಟಷ್ಟು ಶರೀರ ಸುಖವಾಗಿರುತ್ತೆ ಅಂತ ಹೇಳ್ತದಾಳೆ. ಮತ್ತ ಅವಳು ಹೇಳೋದು ಕರೆಕ್ಟ್ ಐತೆ ಮತ್ತೆ. ಹಾ ಮತ್ ಊಸ್ ಬಿಟ್ಟಷ್ಟು ಹೊಟ್ಟೆ ಕರೆಕ್ಟ್ ಇರ್ತತ್ ಮತ್ತ ಆಕಿದು. ಅದಕ್ಕೆ ಪಾಪ ಹೇಳ್ತದಾಳೆ, ಆಕಿ ಸಂಕಟ ಆಕಿ ಹೇಳ್ಕೊತದಾಳೆ. ಆ ನೀವ್ ಒಳ್ಳೆ ಆಕಿ ಪಾಪ ತಮಾಷೆ ಮಾಡ್ತೀರಾ ಕಣೆ. ಆಕಿ ನೋಡಿದ್ರೆ ಪಾಪ ಅರ್ಜೆಂಟ್ ಅರ್ಜೆಂಟ್ ಅಂತದಾಳೆ, ನೀವು ನೋಡಿದ್ರೆ ಆಕಿ ತಮಾಷೆ ಮಾಡ್ತೀರಾ. ಏ ಫಾತಿಮಾ, ಹಾ ಟ್ರೈನ್ ಬರ್ತದಂತೆ, ಇನ್ನೊಂದ್ ಸ್ವಲ್ಪ ತಡ್ಕ. ಹ್ಮ್ ಏನು ಆಗಲ್ಲ. ಹ್ಮ್ ಟ್ರೈನ್ ಹತ್ತಿದ ತಕ್ಷಣ ಕುತ್ಕೊಂಡ್ಬಿಡಂತೆ.
ಹ್ಮ್ ಯಪ್ಪ ಪಾರಿಗೆ ಮತ್ ಬಿಟ್ಲು ಕಣೆ ಈಕಿ. ಯವ್ವ, ತಡೆಯಕ್ಕೆ ಆಗ್ತಾ ಇಲ್ಲ ಈ ವಾಸನೆ ಕುಡಿಯಕ್ಕೆ. ಅಯ್ಯಯ್ಯೋ, ಬೇಗ ಟ್ರೈನ್ ಬರ್ಲಪ್ಪ, ಈ ಪಾತಿ ಊಸ್ ವಾಸನೆ ನನ್ನ ಕೈಲಿ ಕುಡಿಯಕ್ ಆಗ್ತಾ ಇಲ್ಲ. ಅರೇ ಕ್ಯಾಗೆ ಮಾಡೋದು ಗುಂಡುದಿಕ್ಕಿ ಅಜ್ಜಿ, ನಮ್ದಕ್ಕೆ ಬಹುತ್ ಅರ್ಜೆಂಟ್ಗೆ ಆಗ್ಬಿಟ್ಟಿದೆ, ನಮ್ದಕ್ಕೆ ತಡ್ಕೊಳಕ್ಕೆ ಆಗ್ತಾನೆ ಇಲ್ಲ. ಇನ್ನೇನ್ ಟ್ರೈನ್ ಬಂತು, ಹೊಸಿ ತಡ್ಕ ಬಂದೇ ಬಿಡ್ತು. ಆಗ ನೋಡು ಟ್ರೈನ್ ಬಂದೇ ಬಿಡ್ತು, ಬರ್ರಿ ಬರ್ರಿ ಅತ್ತಿಗೆ ಬರ್ರಿ. ಅರೇ ಟ್ರೈನ್ಗೆ ಬಂದು ಬಿಡ್ತೆ, ನಮ್ದಕ್ಕೆ ಬಹುತ್ ಅರ್ಜೆಂಟ್ಗೆ, ದಾರಿಗೆ ಬಿಡಿ ದಾರಿಗೆ ಬಿಡಿ. ಫಾತಿಮಾ ನೀನ್ ಮೊದ್ಲತ್ತಿ ಅದೇನ್ ಗಡ ಗಡ ಮುಗಿಸ್ಕೊಂಬರೋಗೆ, ನಾವ್ ಹೋಗಿ ಗಾಡ ಸೀಟ್ ಇಟ್ಕೊಂಡಿರ್ತೀವಿ, ನಿನ್ ಕೆಲ್ಸ ನೀ ಮುಗಿಸ್ಕೊಂಬರೋ ಗಾಡ. ಹರೇ ಆಯ್ತು ಗುಂಡುದಿಕ್ಕೆ ಅಜ್ಜಿ, ನಮ್ದಕ್ಕೆ ಬಹುತ್ ಅರ್ಜೆಂಟ್ಗೆ, ಜಾಗಗೆ ಬಿಡಿ. ಹ್ಮ್ ಯಪ್ಪ ಊಸ್ ಬಿಟ್ಕಂತಾನೆ ಒಕ್ಕಳೆ, ಟ್ರೈನ್ನಾಗ ಇರೋರ್ ಗತಿ ಅಷ್ಟೇ ಕತೆ. ಸರಿ ಸರಿ ಬ್ಯಾಗ್ ಎತ್ಕೊಂಡ್ ಗಡ ಸೀಟ್ ಇಟ್ಕೊಂಡ್ ನಡ್ರಿ. ಹಾ ಆಮೇಲೆ ಸೀಟ್ ಸಿಗ್ಲಿಲ್ಲ ಅಂದ್ರೆ ಮತ್ತೆ ಆಮೇಲೆ ಒದ್ದಾಡ್ಬೇಕಾಕತ್ ನಿಂತ್ಕೊಂಡು. ಹ್ಞೂ ನಡ್ರಿ ನಡ್ರಿ ಬೇಗ ಎತ್ಕೊಳ್ರಿ, ಆ ಪಾತಿ ಮುಂದೆ ಬ್ಯಾಗ್ ತಗೊಳ್ರಿ ಹಂಗೆ. ಗುಂಡಜ್ಜಿ ಇಲ್ಲಿ ಬರ್ರಿ ಇಲ್ಲಿ ಬರ್ರಿ, ಈ ಬೋಗಿ ಖಾಲಿ ಐತ್ ಬರ್ರಿ, ಇಲ್ಲಿ ಹತ್ಕೆ ನಮ್ ಬರ್ರಿ. ಹ್ಞೂ ನಡಿ ನಡಿ ಬೇಗ. ಅರೇ ಯಾಕತ್ತೆ ನಿಂತ್ಕೊಂಡೆ, ನಡಿ ನಡಿ. ಏ ನನಗೂ ಒಂದಕ್ಕೆ ಅರ್ಜೆಂಟ್ ಆಗೈತೆ, ನಾನು ಹೋಗಿ ಬರ್ತೀನಿ, ಹಂಗೆ ಆ ಪಾತಿಮನು ಕರ್ಕೊಂಡ್ ಬರ್ತೀನಿ, ನೀವು ಹೋಗಿ ಸೀಟ್ ಇಟ್ಕೊಳ್ರಿ. ಹ್ಞೂ ಸರಿ ಕಣತ್ತೆ, ಹೋಗ್ ಬಾ. ಅರೇ ಜಲ್ದಿ ಹಾವು ಹಾವು. ಅರೇ ಯಾಕೆ ಫಾತಿಮಾ ಇನ್ನು ಹೋಗಿಲ್ಲ, ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ಯಾ ಯಾಕೆ? ಅರೇ ಗುಂಡು ತಿಕ್ಕಿ ಅಜ್ಜಿ, ನಮ್ದಕ್ಕೆ ಬಹುತ್ ಅರ್ಜೆಂಟ್ಗೆ ಯಾರಿಗೋ ಒಳಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಯಾರ ಹೋಗಿದಾರೆ ಅಂದ್ರೆ ಬರ್ತಾರೆ ಇರು, ಒಂದಿಟ್ಟು ತಡ್ಕೊಂಬತ್ತವ್ರು ಬರೋವರೆಗೂ. ಅರೇ ಕ್ಯಾಗೆ ತಡ್ಕೊಳ್ಳೋದು ಗುಂಡು ದಿಕ್ಕಿ ಅಜ್ಜಿ, ನಮ್ದಕ್ಕೆ ಬಹುತ್ ಅರ್ಜೆಂಟ್, ನಮ್ದಕ್ಕೆ ತಡ್ಕೊಳಕ್ಕೆ ಆಗ್ತಿಲ್ಲ. ಅಯ್ಯೋ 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 ಇರು ಮತ್ತೆ, ಅವ್ರು ಬರೋದಲ್ಲಿ ಹೆಂಗ್ ಹೋಗ್ತೀಯ? ಅರೇ ಗುಂಡು ದಿಕ್ಕಿ ಅಜ್ಜಿ, ನಮ್ದಕ್ಕೆ ಬಹುತ್ ಬಹುತ್ ಕಿ ಅರ್ಜೆಂಟ್ ಆಗ್ಬಿಟ್ಟಿದೆ, ನಮ್ದಕ್ಕೆ ಇಳಿದ್ಬಿಟ್ಟಿ ಬೇರೆ ಡಬ್ಬಿಗೆ ಹೋಗ್ ಬಂದ್ಬಿಡ್ಲಿ. ಅಯ್ಯೋ ನಮ್ಮವನೇ ಬ್ಯಾಡೇ ನಮ್ಮವನೇ, ಟ್ರೈನ್ ಹೊಂಟತೆ, ಆ ಮತ್ ನೀನ್ ಈಗ ಇಳಿದ್ಬಿಟ್ಟು ಬೇರೆ ಡಬ್ಬಿಗೆ ಹೋಗಿ ಬರೋಣ, ಆ ಟ್ರೈನ್ ಹೊರಡೋಣ, ಆ ಯಾಕೆ ಬ್ಯಾಡ ಬ್ಯಾಡ, ಇನ್ನೊಂದ್ ಇಟ್ಟು ತಡ್ಕ, ಹ್ಞೂ ಬರ್ತಾರೆ ಯಾರ ಹೋಗಿರೋರು. ಅರೇ ಕ್ಯಾಗೆ ತಡ್ಕೊಳ್ಳೋದು ಗುಂಡು ದಿಕ್ಕಿ ಅಜ್ಜಿ, ಇರ್ರಿ ಯಾರದು ಒಂದು ಬಾಗಿಲಿಗೆ ಬಡ್ದಿ ನೋಡ್ತೀನಿ. ಏ ಬ್ಯಾಡ ಬಿಡೇ ಫಾತಿಮಾ, ಬರ್ತಾರೆ. ಅರೇ ಕ್ಯಾ ಗುಂಡು ದಿಕ್ಕಿ ಅಜ್ಜಿ, ಸುಮ್ನೆ ಇರ್ರಿ ನೀವು, ನಮ್ದುಕ್ಕಿ ಕರದೇ ಇದ್ರೆ ಅವ್ರದಕ್ಕಿ ಹೇಗೆ ಬರ್ತಾರೆ? ಅಂದರ್ ಕೋಯಿ ಹೇ, ಅರೇ ಬಹುತ್ ಅರ್ಜೆಂಟ್, ಜಲ್ದಿ ಹಾವ್ ಹಾವ್. ನೀನ್ ಹಿಂಗ್ ಮೆಲ್ಲ ಕೂಗಿದ್ರೆ ಅವ್ರಿಗೆ ಕೇಳಿಸ್ತು, ಅವ್ರು ಬಂದಂಗೆ. ಅರೇ ತುಮ್ ಬಾಹರ್ ಹಾವೋ, ಜಲ್ದಿ ಹಾವೋ.
ಅಯ್ಯೋ ಯಾರವ ಅದು, ತಡಿಯವ ಬಂದೆ, ಒಂದಿಟ್ಟು ಅರ್ಜೆಂಟ್ ಆಗ್ಬಿಟ್ಟತೆ.
ಅರೇ ಅಜ್ಜಿ, ನಮ್ದಕ್ಕೆ ಬಹುತ್ ಅರ್ಜೆಂಟ್ಗೆ ಇದೆ, ಜಲ್ದಿ ಹಾವ್ ಹಾವ್.
ಬಂದೆ ಬಂದೆ ಬಂದೆ.
ಹ್ಮ್ ಯಪ್ಪ, ನನ್ನ ಕೈಲಿ ನಿಂತ್ಕೊಳಕ್ ಆಗ್ತಾ ಇಲ್ಲ ಕಣೆ ಫಾತಿಮಾ, ನೀನ್ ಅದೇನು ಮುಗಿಸ್ಕೊಂಡ್ ಬಾರೆ ಯವ್ವ, ನಾನು ಹೋಗ್ತೀನಿ. ಹ್ಮ್ ಅರೇ ಗುಂಡು ದಿಕ್ಕಿ ಅಜ್ಜಿ, ನಮ್ದಕ್ಕೆ ಬಹುತ್ ಅರ್ಜೆಂಟ್ಗೆ ಇದೆ ಅಂದ್ರೆ ಇವರು ಅದಕ್ಕಿಂತ ತುಂಬಾಗೆ ಅರ್ಜೆಂಟ್ಗೆ ಇದ್ದಾರೆ. ಅರೇ ಅಜ್ಜಿ, ಜಲ್ದಿ ಹಾವ್ ಹಾವ್.
ಹ್ಮ್, ಬಂದೆ ಕಣವ, ಬಂದೆ ಬಂದೆ.
ಯಪ್ಪ ಫಾತಿಮಾ, ನನ್ನ ಕೈಲಿ ಇಲ್ಲಿ ನಿಂದಕ್ಕಾಗಲ್ಲ ಕಣೆ. ಆ ನೀನ್ ಅದೇನು ಮುಗಿಸ್ಕೆಂಬ, ನನಗಿಲ್ಲಿ ನಿಂತ್ಕೊಳಕ್ ಆಗ್ತಾ ಇಲ್ಲ, ಈ ವಾಸನೆ ಕುಡಿಯಕ್ ಆಗ್ತಾ ಇಲ್ಲ ನನಗೆ, ಕೊಳ್ಳೆಲ್ಲ ಕಿತ್ಕೊಂಡ್ ಹೊರ ಬಂದಂಗ ಆಗ್ತೈತಿ. ಆ ನಾನು ಹೋಗಲ್ ಕೂತ್ಕೊಂಡಿರ್ತೀನಿ. ಆ ಇದೇ ಬೋಗಿನೆಯ ಹ್ಞೂ ಮುಗಿಸ್ಕೊಂಡ್ ಬಂದ್ಬಿಡು. ಸರಿ ಗುಂಡು ದಿಕ್ಕಿ ಅಜ್ಜಿ, ನಿಮ್ದಕ್ಕೆ ಹೋಗಿರಿ. ಅರೇ ಅಜ್ಜಿ, ಬಹುತ್ ಅರ್ಜೆಂಟ್, ಜಲ್ದಿ ಹಾವ್ ಹಾವ್, ತುಮ್ ಬಹರ್ ಹಾವ್. ಹ್ಮ್ ಅಜ್ಜಿದಕ್ಕೆ ತುಂಬಾ ದೊಡ್ಡ ಬಾಂಬಿಗೆ ಹಾಕಿದ್ದಾರೆ. ಅರೇ ಹಾಯ್ ಹಲ್ಲ, ನಮ್ದಕ್ಕೆ ನಿಧಿ ಸಿಕ್ಕಂಗೆ ಆಯ್ತು. ಯಾವ್ದಕ್ಕೆ ಬೇಕಾದ್ರೆ ತಡ್ಕೋಬಹುದು, ಇದಕ್ಕೆ ತಡ್ಕೊಳ್ಳೋದಕ್ಕೆ ತುಂಬಾನೇ ಕಷ್ಟ ಆಗೇ ಇದೆ. ಹಾಯ್ ಹಲ್ಲ, ನಮ್ದಕ್ಕೆ ಈಗ ಸಮಾಧಾನಗೆ ಆಯ್ತು. ನೋಡಿದ್ರಲ್ಲ ಗೆಳೆಯರೇ, ನಮ್ದಕ್ಕೆ ಬಾತ್ರೂಮ್ಗೆ ಅರ್ಜೆಂಟ್ಗೆ ಆಗ್ಬಿಟ್ಟಿತ್ತು. ನಮ್ದಕ್ಕೆ ಹೀಗೆ ಎಲ್ಲಿಗಾದ್ರೂ ಹೋಗ್ಬೇಕಾದ್ರೇನೆ ಬಾತ್ರೂಮ್ಗೆ ಅರ್ಜೆಂಟ್ಗೆ ಆಗ್ಬಿಡುತ್ತೆ. ನಿಮ್ದಕ್ಕೆ ಹೀಗೆ ಎಲ್ಲಿಗಾದ್ರೂ ಹೋಗ್ಬೇಕಾದ್ರೇನೆ ಬಾತ್ರೂಮ್ಗೆ ಅರ್ಜೆಂಟ್ಗೆ ಆಗ್ಬಿಡುತ್ತೆ ಇದ್ರೆ ಕಮೆಂಟಲ್ಲಿ ತಿಳಿಸಿ. ನಮ್ದಕ್ಕೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ಗೆ ಮಾಡಿ, ಶೇರ್ಗೆ ಮಾಡಿ, ಲೈಕ್ಗೆ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ಗೆ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮ್ದಕ್ಕೆ ಧನ್ಯವಾದಗಳು.